ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲಮಹಾ ಸಂಸ್ಥಾನ ಮಠ ಬಬಲಾದಿ. ಇದೇ ವರ್ಷ ಬಬಲಾದಿಯಲ್ಲಿ ಶಿವರಾತ್ರಿಯ ಅಂದು ಬಬಲಾದಿಯ ಕಾಲಜ್ಞಾನವನ್ನು ಹೇಳಲಾಗಿತ್ತು. ಅದರ ಪರಿಣಾಮವಾಗಿ ಬೆಳೆಗಳು ಅಧಿಕವಾಗಿ ಬೆಳೆದು ಜಗತ್ತಿಗೆ ಸುಭಿಕ್ಷೆ ಐತಿ. ಅದರ ಜೊತೆಗೆ ಜಲಪ್ರಳಯದ ಮುನ್ಸೂಚನೆಯನ್ನು ನೀಡಲಾಗಿತ್ತು. ಈ ಬಬಲಾದಿ ಮಠದ ಕಾಲಜ್ಞಾನದಲ್ಲಿ ಜಲಪ್ರಳಯ ಆಕೈತಿ ಅಂತೇಳಿ ಒಂದು ಮಾತನ್ನ ಹೇಳಿದರು. ಆಮೇಲೆ ಧಾನ್ಯಗಳು ಬೆಳೆದು ಅದರ ಬೆಲೆ ಏರಿಕೆ ಆಕತಿ, ಅದರ ಬೆಲೆ ಭಾಳ ಆಕತಿ, ಏರಿಕೆ ಆಕೈತಿ. ಅದರ ಜೊತೆಗೆ ಮುಂದಾಗೋ ದಿನಮಾನಗಳಲ್ಲಿ ಮಳೆಯು ಹೆಚ್ಚಾಗಿ ಜಗತ್ತಿಗೆ ಸುಭಿಕ್ಷವಾಗಿ ಜಲಪ್ರಳಯ ಉಂಟಾಗುವಂತಹ ಸೂಚನೆ ಐತೆ ಅಂತೇಳಿ ಬಬಲಾದಿಯ ಒಂದು ಕಾಲಜ್ಞಾನದಲ್ಲಿ ಹೇಳಲಾಗಿತ್ತು. ಅದರ ಪರಿಣಾಮವಾಗಿ ಇವತ್ತು ಸಾಕಷ್ಟು ಮಳೆಯಾಗಿ ಎಲ್ಲ ಡ್ಯಾಮ್ಗಳು ಭರ್ತಿಯಾಗಿ ಇವತ್ತು ನೀರು ಸಾಕಷ್ಟು ಎಲ್ಲ ಕಡೆ ಹರಿದು ಬರ್ತಾ ಇದೆ. ಮಹಾಪುರ ಬರಾಕತೈತಿ. ಈ ಒಂದು ಕಾಲಜ್ಞಾನದ ಪ್ರಕಾರ, ಸದಾಶಿವಪ್ಪನ ಕಾಲಜ್ಞಾನದ ಪ್ರಕಾರ ಮಳೆಯು ಸುಭಿಕ್ಷೆ ಆಗಿ ಇವತ್ತು ಜಲಪ್ರಳಯ ಎಲ್ಲೆಂದರಲ್ಲಿ ಉಂಟಾಗದ.
ದರ್ಶನ ಪಡೆದಂತವ್ರು ಬೇಗ ಬೇಗ ಮುಂದಕ್ಕೆ ಸಾಗ್ಬೇಕು. ಹಿಟ್ಟಕ್ಕಿ ತಂದವರು ಇಲ್ಲೇ ಕೊಟ್ಟು ಹೋಗ್ಬೇಕು. ಹಿಟ್ಟಕ್ಕಿ ತಂದಂತವ್ರು ಇಲ್ಲೇ ಕೊಟ್ಟು ಹೋಗ್ಬೇಕು. ದರ್ಶನ ಪಡೆದಂತವ್ರು ಬೇಗ ಬೇಗ ಮುಂದಕ್ಕೆ ಸಾಗ್ಬೇಕು. ಅವಸರ ಮಾಡ್ಬೇಕು ಭಕ್ತಾದಿಗಳು. ದರ್ಶನ ಪಡೆದಂತವ್ರು ಬೇಗ ಬೇಗ ಹೋಗ್ಬೇಕು. ಹಿಟ್ಟಕ್ಕಿ ತಂದವ್ರು ಇಲ್ಲೇ ಕೊಟ್ಟು ಹೋಗ್ಬೇಕು. ಹಿಟ್ಟಕ್ಕಿ ತಂದವ್ರು ಇಲ್ಲೇ ಕೊಟ್ಟು ಹೋಗ್ಬೇಕು. ನಿಮ್ಮ ನಿಮ್ಮ ಮೊಬೈಲ್ಗಳಿಗೆ ನೀವೇ ಜವಾಬ್ದಾರಿ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ. ದರ್ಶನ ಪಡೆದಂತವ್ರು ಬೇಗ ಬೇಗ ಮುಂದಕ್ಕೆ ಸಾಗ್ಬೇಕು, ಅವಸರ ಮಾಡ್ಬೇಕು. ಶಾಂತ ರೀತಿಯಿಂದ ದರ್ಶನ ಪಡ್ಕೊಂಡು ಹೋಗ್ಬೇಕು ಭಕ್ತಾದಿಗಳು. ಅವಸರ ಮಾಡ್ರಿ ಭಕ್ತರು. ಅವಸರ ಮಾಡ್ರಿ, ನಮಸ್ಕಾರ ಮಾಡ್ರ ದಯವಿಟ್ಟು ಬೇಗ ಬೇಗ ಮುಂದಕ್ಕೆ ಸಾಗ್ಬೇಕು. ಹಿಟ್ಟಕ್ಕಿ ತಂದವ್ರು ಇಲ್ಲೇ ಕೊಡ್ಬೇಕು. ಅವಸರ ಮಾಡ್ರಿ. ಏನ ಏನಿಲ್ಲ ತಡೆಯಂಗಿಲ್ಲ. ಹಾ, ನಡ್ರಿ ನಡ್ರಿ. ನಡಿಯಪ್ಪ. ಕಳ್ಸಿ ಬರಾಡ ಕಳ್ಸ್ರಿ ಕಳ್ಸ್ರಿ ಬರಾಡ ಮುಂದೆ ಕಳ್ಸ್ರಿ. ನಮಸ್ಕಾರ ಮಾಡೋರ ಅವಸರ ಮಾಡ್ಬೇಕು ಭಕ್ತಾದಿಗಳು. ಬೇಗ ಬೇಗ ಮುಂದಕ್ಕೆ ಸಾಗ್ಬೇಕು. ಅವಸರ ಮಾಡ್ರಿ, ಅವಸರ ಮಾಡಿ.